ಮೊದಲನೇದಾಗಿ ಆ, ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಟಿ ವಿ ಮೀಡಿಯಾ ಮಿತ್ರರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಹಾಗೆ ನನ್ನ ನಿರ್ಮಾಪಕರಿಗೆ ನನ್ನ ನಮಸ್ಕಾರಗಳು, ನನ್ನ ಸಹನಟರಿಗೆ, ನನ್ನ ಸಹನಟಿಗೆ, ನನ್ನ ನಿರ್ದೇಶಕರಿಗೆ ಹಾಗೂ ನಿಮಗೆ ಎಲ್ರಿಗೂ ನಮಸ್ಕಾರ. ಆ, ಆಗಲೇ ಕಂಟೆಂಟ್ ರಿವೀಲ್ ಟ್ರೇಲರ್ನಲ್ಲಿ ಆದಷ್ಟು ಸಿನಿಮಾ ಬಗ್ಗೆ ಹೇಳಿದ್ದೆ. ಆ, ಇವತ್ತು ನಾವು ಆಕ್ಚುಲಿ ನಿರ್ಮಾಪಕರಿಗೆ ಗೊತ್ತಿರಲಿಲ್ಲ ಅವರೇ ಲಾಂಚ್ ಮಾಡ್ತಾರೆ ಟ್ರೈಲರ್ ಅಂದ್ಬಿಟ್ಟು. ಅದು ನಾನು ನಮ್ಮ ನಿರ್ದೇಶಕರು ಪ್ಲಾನ್ ಮಾಡಿದ್ದು. ಯಾಕೆಂದ್ರೆ ಒಬ್ಬ ನಿರ್ಮಾಪಕ ಅನ್ನದಾತ. ಸೊ ನಮಗೆ ಈ ಸಿನಿಮಾ ಕೊಟ್ಟಂತ ಅನ್ನದಾತರು ಆರು ಜನ. ಸೊ ಅದಕ್ಕೆ ಅವ್ರ ಕೈಲಿ ನಮ್ಮ ಟ್ರೈಲರ್ನ ಲಾಂಚ್ ಮಾಡಬೇಕು ಅನ್ನೋದು ನಮ್ಮ ಆಸೆ ಇತ್ತು. ಸೊ ಹಾಗೆ ಇವತ್ತು ಅವರ ಒಂದು ಆ, ಕೈಯಿಂದ ನಾವು ಟ್ರೈಲರ್ನ ಲಾಂಚ್ ಮಾಡಿದ್ದೀವಿ. ಆಮೇಲೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಆ, ರಂಜನಿ ಹೇಳ್ದಂಗೆ ಹಾ ಸೊ ಎಲ್ಲರೂ ಅನ್ಕೋತಾರೆ ಇದೊಂದು ಥ್ರಿಲ್ಲರ್, ಇದೊಂದು ಥ್ರಿಲ್ಲರ್, ಇದೊಂದು ಹಾರರ್ ಅಂತ. ಆಕ್ಚುಲಿ ನೋಡಕ್ ಹೋದ್ರೆ ಒಂದು ಪಕ್ಕಾ ಸೆಂಟಿಮೆಂಟ್ ಸಿನಿಮಾ. ಥ್ರಿಲ್ಲರ್ ಇದೆ, ಹಾರರು ಇದೆ, ಅದ್ರ ಜೊತೆಗೆ ತುಂಬಾ ಸೆಂಟಿಮೆಂಟ್ ಇದೆ. ಆ, ನೀವೆಲ್ಲ ನೋಡಿರೋ ಹಾಗೆ ತಾಯಿ ಬಗ್ಗೆ ಒಂದು ಸಾಂಗ್ ಮಾಡಿದ್ದಾರೆ ಸಾಧು ಕೋಕಿಲ ಅವರು. ಸಾಧು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ನನ್ನ ಮೊದಲನೇ ಸಿನಿಮಾಗೆ ಅವರು ನಾನು ಅವರು ನನಗೆ ಮ್ಯೂಸಿಕ್ ಕೊಟ್ಟಿದ್ದು ಡೆಡ್ಲಿ ಸೋಮ. ಆ ಸಿನಿಮಾ ನೀವೆಲ್ಲ ನೋಡಿದ್ದೀರಾ. ಅದರಲ್ಲಿ ಹೇಗೆ ಆ ಮ್ಯೂಸಿಕ್ ಇಂಪ್ಯಾಕ್ಟ್ ಇತ್ತು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ನಾನು ಅದರಲ್ಲಿ ಆಕ್ಚುಲಿ ಆಕ್ಟೇ ಮಾಡಿರಲಿಲ್ಲ ಆ ಪಿಕ್ಚರ್, ಅವ್ರ ಮ್ಯೂಸಿಕ್ ಇಂದ ಎತ್ತಿದ್ರು. ಹಾಗೆ ಡೆಡ್ಲಿ ಟೂನು ಅಷ್ಟೇ, ನಾನೇನು ಆಕ್ಟ್ ಮಾಡಲಿಲ್ಲ, ಅವ್ರ ಮ್ಯೂಸಿಕ್ ಇಂದ ಲಿಫ್ಟ್ ಮಾಡಿದ್ರು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಮೋಸ್ಟ್ ಫೇವ್ರೆಟ್ ಸಿನಿಮಾ ಎದೆಗಾರಿಕೆ. ಅದರಲ್ಲಿ ಕೊಟ್ಟಂತ ಸಾಂಗು ಇವತ್ತಿಗೂ ನನಗೆ ಎಲ್ಲೇ ಹೋದ್ರು ನಾನು ಒಂದೇ ಸಾಂಗ್ ಪ್ಲೇ ಮಾಡ್ತಾರೆ, ನೀನೊಂದು ಮುಗಿಯದ ಮೌನ ಅಂತ. ಸೊ ಹಾಗೆ ನನ್ನ ಸಿನಿಮಾದಲ್ಲಿ ನನ್ನ ನನಗೆ ತುಂಬಾ ಇಷ್ಟ ಆಗಿರುವಂಥ ಸಿನಿಮಾಗಳು, ನನ್ನ ಪ್ರೇಕ್ಷಕರಿಗೆ ಇಷ್ಟ ಆಗಿರುವಂಥ ಸಿನಿಮಾಗಳಲ್ಲಿ ಮ- ಮುಖ್ಯ ಪಾತ್ರ ನಿರ್ವಹಿಸಿರೋರು ನಮ್ಮ ಸಾಧು ಕೋಕಿಲ ಸರ್. ಸೊ ಹಾಗೆ ಇವತ್ತು ಆ, ನಾವು ಡಿಸೈಡ್ ಮಾಡ್ಬೇಕಾದ್ರೆ ಸಿನಿಮಾ ಯಾರದಕ್ಕೆ ಮ್ಯೂಸಿಕ್ ಮಾಡಿದ್ರೆ ಚೆನ್ನಾಗಿದೆ ಅಂದ ತಕ್ಷಣ ನನಗೆ ಬಂದಿದ್ದು ಒಂದೇ ಒಂದು ಹೆಸರು ತಲೆಗೆ, ಅದು ಸಾಧು ಕೋಕಿಲ ಸರ್. ಸೊ ಹಾಗೆ ನಾವೆಲ್ಲ ಅವ್ರನ್ನ ಹೋಗಿ ಕೇಳ್ಕೊಂಡಿದ್ದಕ್ಕೆ ಇವತ್ತು ಬರಬೇಕಾಗಿತ್ತು, ಬಟ್ ಅವರು ಫೈನಲ್ ಮಿಕ್ಸಲ್ಲಿ ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ಅವರು ಬರ್ಲಿಕ್ಕೆ ಆಗಲಿಲ್ಲ. ಸೊ ಹೀಗೆ ಸಾಧು ಕೋಕಿಲ ಸರ್ ಅವರಿಗೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ ನಮ್ಮ D O C, D O P ಅಂತ ಹೇಳ್ತಾರೆ ಬಹಳ ಜನ, ಅದು ತಪ್ಪು. D O C, director of cinematography, director of photography ಅಂತ ಹೇಳ್ತಾರೆ. ಡೈರೆಕ್ಟರ್ ಆಫ್ ಸಿನಿಮಾಟೋಗ್ರಫಿ ನಮ್ಮ ಉದಯಲೀಲಾ ಸರ್ ಅವರಿಗೆ thank you very much. ಯಾಕೆಂದರೆ ಅವರ ಒಂದು ಈ ಸಿನಿಮಾದಲ್ಲಿ after music it is going to be the cinematography.
ಆ, ಅದು ಅತ್ಯದ್ಭುತವಾಗಿ ಅವರು ಸೆರೆ ಹಿಡಿದಿದ್ದಾರೆ. ಸೊ ಹಾಗೆ ನಮ್ಮ ಎಡಿಟರ್ ಅರ್ಜುನ್ ಕಿಟ್ಟಿ ಅವರು, ಪ್ರತಿಯೊಬ್ಬರು ನಮ್ಮ ತಂಡ ಕೆಲಸ ಮಾಡಿದ ನನ್ನ ಸಹನಟರು ಎಲ್ಲ ಇಲ್ಲೇ ಕೂತಿದ್ದಾರೆ. ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು, ನನ್ನ ನಿರ್ದೇಶಕರು, ನನ್ನ ಪರ್ಸನಲ್ ಸ್ಟಾಫ್ ನಮ್ಮ ಕಾಂತಣ್ಣ ಅವ್ರಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಧನ್ಯವಾದ ಹೇಳಕ್ಕೆ ಅಂತ ನನ್ನ ನಿರ್ಮಾಪಕರಿಗೆ, ನಾಲ್ಕನೇ ತಾರೀಕು ನಾನು ಹುಟ್ಟಿದಬ್ಬ. ಸೊ ಮೂರನೇ ತಾರೀಕು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಅದು ನನಗೆ ಕೊಟ್ಟಿರುವಂಥ ಒಂದು ಅತ್ಯದ್ಭುತ ಗಿಫ್ಟ್ ಅಂತ ಹೇಳ್ಬೋದು. Thank you sir. ನನಗೆ ನನ್ನ ಈ ಸರಿ ಹುಟ್ಟುಹಬ್ಬಕ್ಕೆ ಒಂದು ಅತ್ಯದ್ಭುತವಾದ ಒಂದು ಸಿನಿಮಾವನ್ನು ಕೊಟ್ಟಿದ್ದೀರಾ. ಅದನ್ನ ನಾನು ಆ, ಜನಗಳಿಗೆ ಕೊಟ್ಟು, ನನ್ನ ಕಡೆಯಿಂದ ಅವರಿಗೆ ಕೊಟ್ಟು, ಅವ್ರ ಕಡೆಯಿಂದ ನನ್ನ ಹುಟ್ಟುಹಬ್ಬಕ್ಕೆ ಆಶೀರ್ವಾದಗಳನ್ನ ಅವ್ರು ಕೊಟ್ಟು ಸಿನಿಮಾವನ್ನ ಆ, ಒಂದು ಬಂದು ನೋಡಿ ಎಂಜಾಯ್. ಸಕ್ಸಸ್ ಫೇಲ್ಯೂರ್ ನಮ್ಮ ಕೈಲಿಲ್ಲ. ಸಿನಿಮಾ ಎಲ್ಲ ಅವ್ರ ತಕ್ಕೆಗೆ ಹಾಕ್ತಾ ಇದೀವಿ. ಅವ್ರು ಬಂದು ಸಿನಿಮಾವನ್ನು ನೋಡಿ ಒಂದು ಛಾಪ್ ಒತ್ತಿದ್ರೆ ಸಿನಿಮಾ ಗ್ಯಾರಂಟಿ ಚೆನ್ನಾಗಿ. ಯಾಕೆಂದ್ರೆ ನನಗೆ ತುಂಬಾ ಅದ್ರ ಮೇಲೆ ಆ, ಒಂದು ಬಿಲೀಫ್ ಇದೆ ಈ ಸಿನಿಮಾ ಮೇಲೆ. ಆ್ಯಂಡ್ ಡೆಫಿನೆಟ್ಲಿ ಲೇಡೀಸಿಗೆ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ, ಅದಂತೂ ಗ್ಯಾರಂಟಿ. ಲೇಡೀಸ್ ಬಂದು ದಯವಿಟ್ಟು ಸಿನಿಮಾವನ್ನು ನೋಡಿ, ನೀವಂತೂ ಖಂಡಿತ ಇಷ್ಟಪಡ್ತೀರ ಸಿನಿಮಾನ. ಸೊ ಹೀಗೆ ಸಿನಿಮಾ ಬಗ್ಗೆ ನಾನು ಹೇಳಿದ್ದು ಆ, ಆ, ನನ್ನ ಕಾಂಗರೂ ಸಿನಿಮಾ ಬಗ್ಗೆ. ಆ, ಮತ್ತೆ ಈ ಒಂದು ವೇದಿಕೆ ಮೇಲೆ ಇನ್ನೊಂದನ್ನ ಬಹಳ ಸ್ಪಷ್ಟತೆ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಅದನ್ನ ನಮ್ಮ ನಿರ್ದೇಶಕರ ಹತ್ರ ನಾನು ಮಾತಾಡಿದೆ, ಇಲ್ಲ ಸರ್ ಹೇಳಿ ಅದನ್ನ ಅಂತ ಹೇಳಿದ್ರು. ನನ್ನ ಕೆಲವು ಯೂಟ್ಯೂಬ್ ಮಿತ್ರರು ಇಲ್ಲಿ ಬಂದಿದ್ದಾರೆ. ಬಹಳ ವರ್ಷಗಳ ಹಿಂದೆ ಒಂದು ಚಿಕ್ಕದಾಗಿ ಒಂದು ಕಾಂಟ್ರವರ್ಸಿ ಆಗಿತ್ತು, ನಿಮಗೆಲ್ಲ ಗೊತ್ತಿದೆ. ಯೂಟ್ಯೂಬ್ ಅವ್ರ ಜೊತೆ ನನ್ನ ಮುಂದುವರೆದ ಅಧ್ಯಾಯ ಚಿತ್ರ ರಿಲೀಸ್ ಆದಾಗ ಕೆಲವರು ಯೂಟ್ಯೂಬ್ ಅವರು ಅದ್ರ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡಿದ್ರು. ಸೊ ಅವ್ರ ವಿರುದ್ಧ ನಾನು ಸ್ವಲ್ಪ ಹಾರ್ಶ್ ಆಗಿ ಮಾತಾಡಿದ್ದೆ. ಅದು ಬರೀ ಕೆಲವರು ಯೂಟ್ಯೂಬರ್ಸ್ ಬಗ್ಗೆ ಮಾತಾಡಿದ್ದೆ. ಅದನ್ನ ಕೆಲವರು ಏನ್ ಮಾಡಿದ್ರು, ನಾನು ಎಲ್ಲಾ ಯೂಟ್ಯೂಬರ್ಸ್ ಬಗ್ಗೆ ಮಾತಾಡಿದ್ದೀನಿ ಅಂದ್ಬಿಟ್ಟು ಅದನ್ನ ಬಹಳ ದೊಡ್ಡದಾಗಿ ಪ್ರೊಜೆಕ್ಟ್ ಮಾಡ್ಬಿಟ್ಟು ಯೂಟ್ಯೂಬರ್ಸ್ ಅಲ್ಲಿ ಬಹಳಷ್ಟು ಜನಕ್ಕೆ ನನ್ನ ಮೇಲೆ ಒಂದು ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯತೆ ಹುಟ್ಟಿದ್ರು ಹುಟ್ಟಿತ್ತು. ಅದನ್ನ ಈ ವೇದಿಕೆ ಮೇಲೆ ಕ್ಲಿಯರ್ ಮಾಡೋದಕ್ಕೆ ಹೆಲ್ಪ್ ನಾನು ತುಂಬಾ ಇಷ್ಟಪಡ್ತೀನಿ. ಅವತ್ತು ನಾನು ಮಾತಾಡಿದ್ದು ಕೆಲವು ಯೂಟ್ಯೂಬರ್ಸ್ ಬಗ್ಗೆ, ಎಲ್ಲ ಯೂಟ್ಯೂಬರ್ಸ್ ಬಗ್ಗೆ ನಾನು ಮಾತಾಡಲಿಲ್ಲ. ಹಾಗೆ ಮಾತಾಡಿದ್ರೆ ನಾನು ಕೆಲವು ಯೂಟ್ಯೂಬರ್ಸ್ ಮಿತ್ರರು ಇಲ್ಲಿ ಬರ್ತಾ ಇರಲಿಲ್ಲ. ಸೊ ದಯವಿಟ್ಟು ಆ, ಕೆಲವರಿಗೆ ನಾನು ಅದನ್ನ ಹಾರ್ಶ್ ಆಗಿ ಮಾತಾಡಿದ್ದೀನಿ. ಇವತ್ತಿಗೂ ನಾನು ಅದಕ್ಕೆ ಬದ್ಧ. ಯಾಕೆಂದ್ರೆ ಅವ್ರು ಮಾಡಿದ್ದು ತಪ್ಪು, ಅದಕ್ಕೆ ನಾನು ಇವತ್ತಿಗೂ ಅದನ್ನ ಹೇಳ್ತೀನಿ ಅವ್ರು ತಪ್ಪು ಅಂತ. ಬಟ್ ನಾನು ಅದು ಎಲ್ರಿಗೂ ಅಂತ ಹೇಳಲಿಲ್ಲ. ದಯವಿಟ್ಟು ಅದನ್ನ ಇವತ್ತು ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಅಂತ ಹೇಳಲಿಲ್ಲ ನಾನು, ಕೆಲವರು ಅಂತ ಹೇಳಿದ್ದು. ಸೊ ಆ ಕೆಲವರಿಗೆ ಬಿಟ್ಟು ಇನ್ ಮಿಕ್ಕಿದವ್ರಿಗೆ ಹರ್ಟ್ ಆಗಿದ್ರೆ ದಯವಿಟ್ಟು ನನಗೆ ಕ್ಷಮಿಸಿ. ನಾವು ಯಾಕೆಂದ್ರೆ ನಾವು ಇವತ್ತು ಎಲ್ಲರೂ ಕೈ ಹಿಡ್ಕೊಂಡು ನಾವು ಸಿನಿಮಾಗಳನ್ನ ಮುಂದಕ್ಕೆ ಮುಂದುವರ್ಗ ಮುಂದುವರಿಸಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ಓ ಟಿ ಟಿ ಇರುವ.
ಹೋದ ಹೋದ್ಸಲ ಕಂಟೆಂಟ್ ರಿವೀಲಿಂಗ್ ಟ್ರೇಲರ್ ಅಂತ ರಿಲೀಸ್ ಮಾಡುವಾಗ ನಾನು ಆ, ನನ್ನ ಪಾತ್ರ ಮತ್ತೆ ತಂಡದ ಬಗ್ಗೆ ಹೆಚ್ಚು ಮಾತಾಡಿದ್ದೆ. ಅಂದ್ರೆ ಈ ಪಾತ್ರದಲ್ಲಿ, ಈ ಒಂದು ತಂಡದಲ್ಲಿ ಒಬ್ಬಳಾಗಿ ಈ ಸಲ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಈ ಸಿನಿಮಾ ನೋಡಿದೆ ಹೋದ್ವಾರ, ಆ, ಹಾಗಾಗಿ ಕಂಪ್ಲೀಟ್ಲಿ ಆಡಿಯನ್ಸ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಇಡೀ ಸಿನಿಮಾದ ನನಗೆ ಕತೆ ಗೊತ್ತಿದ್ರು ಕೂಡ I was thrilled to watch the whole movie. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅಂದ್ರೆ ಆ, ಅದರದ್ದು ಫ್ಲೋ ಗೊತ್ತಿರ್ಲಿಲ್ಲ ನನಗೆ. ಕತೆಗಳು ಕತೆನ ನೋಡಿದ್ರು ಕೂಡ, ಆನಿಮೇಟೆಡ್ ನೋಡಿದ್ರು ಕೂಡ ನನಗೆ ಅಷ್ಟು ಗ್ರಿಪ್ಪಿಂಗ್ ಆಗಿ ಸಿನಿಮಾ ಬಂದಿದೆ. ಮತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್, ಸಣ್ಣ ಸಣ್ಣ ಕ್ಯಾರೆಕ್ಟರ್ ಡೀಟೇಲಿಂಗ್ ಕೂಡ, ಆ, ಅದ್- ಅದ್ರಲ್ಲಿ ಹಿಡಿದಿಟ್ಟಿರೋ ರೀತಿ, ಯಾರು ಏನು, ಇದ್ರಲ್ಲಿರೋ ಸಸ್ಪೆನ್ಸ್ ನ ಜನಕ್ಕೆ ಅವರು ಹುಡುಕಕ್ಕೆ ಆಗ್ಬಾರ್ದು, ಅಷ್ಟು ಬ್ರಿಲಿಯಂಟ್ ಆಗಿ ಬರ್ದಿರೋ ರೀತಿ ಮತ್ತೆ ಅದನ್ನ ಹಾಗೆ ತೋರಿಸಿರೋ ರೀತಿಗೆ ಆ, ನಮ್ಮ ನಿರ್ದೇಶಕರು ಕಿಶೋರ್ ಸರ್, ನಾನು ನಿಮ್ಗೆ ಕಂಗ್ರ್ಯಾಚುಲೇಷನ್ ಹೇಳಕ್ ಇಷ್ಟಪಡ್ತೀನಿ. ನಿಮ್ ಹಾರ್ಡ್ ವರ್ಕ್ ಮತ್ತೆ ಡೆಡಿಕೇಶನ್ ಇಂದ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ. ನಾವು ಶೂಟ್ ಮಾಡುವಾಗ್ಲೂ ಅಷ್ಟೇ, I remember ಒಂದು ಇಂಪಾರ್ಟೆಂಟ್ ಸೀನ್ ಶೂಟ್ ಮಾಡ್ತಾ ಇದ್ವಿ. ಅದಕ್ಕೆ ಎರಡು ದಿನ ಆಗಿತ್ತು. ಎರಡು ದಿನ ತಗೊಳ್ತಾನೆ ಇತ್ತು. ರಾತ್ರಿ ಎಲ್ಲ ಶೂಟ್ ಮಾಡ್ತಾ ಇದೀವಿ, ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ. ಅವ್ರಿಗೆ ಬರೋವರೆಗೂ ಬಿಡ್ಲಿಲ್ಲ ಅವರು. ಅಂದ್ರೆ ಇದು ಹೀಗಲ್ಲ, ಈ ಸೀನ್ ಈ ಸೀನ್ ಈ ತರ ಮಾಡಿದ್ರೆ ಅದು ವರ್ಕೌಟ್ ಆಗಲ್ಲ ಅಂತ ಪ್ಯಾಕಪ್ ಮಾಡಿ ತಿರ್ಗಾ ಇನ್ನೊಂದ್ಸಲ ಡೇಟ್ ತಗೊಂಡು ಅದನ್ನ ಶೂಟ್ ಮಾಡಿದ್ದು. ಆವತ್ತು ಆ ಡಿಸಿಷನ್ ತಗೊಂಡಿದ್ದಕ್ಕೆ ನನಗೆ ಆ ಸಿನಿಮಾ ನೋಡಿದಾಗ ಆ ರಿಸಲ್ಟ್ ಸಿಕ್ತು ಅಂತ ನಾನು ಕನ್ಫರ್ಮ್ ಆಗಿ, ಫರ್ಮ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಸೊ ಗ್ರೇಟ್ ಗ್ರೇಟ್ ಎಫರ್ಟ್, ನಂಗೆ ತುಂಬಾ ಖುಷಿ ಆಗಿದೆ. ಅಂಡ್ ನಾನು ಆದಿತ್ಯ ಅವ್ರ ಸಿನಿಮಾಗಳನ್ನ, ಸ್ನೇಹ ಸ್ನೇಹನ ಪ್ರೀತಿನ ಅಂಡ್ ಮೋಹಿನಿ ಸಿನಿಮಾದಲ್ಲಿ ಆ ಹಾಡ್ನ, ಎಷ್ಟೊಂದು ಸಾಂಗ್ಗಳನ್ನ ನೋಡ್ತಾ ಬಂದಿದ್ದೀನಿ. ನನ್ ನನ್ ಯಾವಾಗ್ಲೂ ಈ ಸಿನಿಮಾ ಮುಂಚೆ ನನ್ ಪರಿಚಯನೇ ಇರ್ಲಿಲ್ಲ. ಬಟ್ I always thought ಇವರು ಎಷ್ಟು ಹ್ಯಾಂಡ್ಸಮ್ ಅಂಡ್ ಡೆಡಿಕೇಟೆಡ್ ಹೀರೋ ಅಲ್ಲ, ಇವರು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕಲ್ಲ, ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗ್ತಾರೆ ಅಂತ ಆ ಥರ ಅಂದ್ಕೊಂಡಿದ್ದೋ ಏನೋ, ಆ ಥರದ್ದು ಒಂದು ಅವಕಾಶ ನನಗೆ ಒದಗ್ ಬಂತು. It was really great to part take that part. ನಿಮ್ ಜೊತೆಗೆ ನಾನು ವರ್ಕ್ ಮಾಡಿ ನಂಗೆ ತುಂಬಾ ಖುಷಿ ಇದೆ. ಆ, ಅಂದ್ರೆ ಅವರು ಅಷ್ಟು ಎಕ್ಸ್ಪೀರಿಯನ್ಸ್ಡ್ ಇದ್ರು ಕೂಡ ತುಂಬಾ ಹೊಸಬ್ರಾಗಿರ್ತಾರೆ, ಇನ್ನೇನಾದ್ರೂ ಹೊಸದಾಗಿ ಮಾಡೋಣ ಅಂತ ಇರ್ತಾರೆ. And he is a big time film fan ಅಂತ ಹೇಳ್ಬೋದು. ಎಲ್ಲ ಎಲ್ಲ ಜಾನರ್, ಎಲ್ಲ ವರ್ಲ್ಡ್ ಫಿಲ್ಮ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಸೊ ಸಿಕ್ಕಾಪಟ್ಟೆ ನಾಲೆಜ್ ಇದೆ ಸಿನಿಮಾ ಬಗ್ಗೆ. ಸೊ ಅವ್ರ ಜೊತೆಗೆ ನಾನು ಕೆಲಸ ಮಾಡಿ ತುಂಬಾ ಖುಷಿ ಇದೆ. And Uday Leela sir and all the technicians. ಆಮೇಲೆ ಕುಮಾರ್ ಅವ್ರು ಬಂದ್ಬಿಟ್ಟು ನೀವು ಮಾತಾಡ್ ಹೋಗ್, ಸಾರಿ, ನಿಮ್ ಕ್ಯಾರೆಕ್ಟರ್ ನಿಮ್ ಕುಮಾರ್, <laughs> ಸಾರಿ, ಬಟ್ ನಿಮ್ ನಿಮ್ ಪಾತ್ರನೂ ತುಂಬಾ ಚೆನ್ನಾಗಿ ಬಂದಿದೆ. ಅಂದ್ರೆ ಪ್ರತಿಯೊಬ್ರು ಕೂಡ ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಆ, ಮತ್ತೆ ಅದು ಎಲ್ಲವೂ ಕೂಡ ಸಿನಿಮಾಗೆ ಟ್ರಾನ್ಸ್ಲೇಟ್ ಆಗ್ತಾ ಇದೆ. ಸಾಧು ಸರ್ ಮ್ಯೂಸಿಕ್ ಆಗಿರ್ಬೋದು, ಆ, ಮತ್ತೆ ಆನ್ the whole ಒಂದು U S P of the cinema ನಾನು ಹೇಳಕ್ ಇಷ್ಟಪಡ್ತೀನಿ. ಯಾವ್ದಾದ್ರು ಟ್ರೇಲರ್ ನೋಡಿದಾಗ್ಲೇ ನಮಗೆ ಗೊತ್ತಾಗುತ್ತೆ, ಥ್ರಿಲ್ಲರ್ ಮೂವಿನಲ್ಲಿ ಒಂದ್ ಒಂದ್ ರೀತಿ ಏನೋ ಒಂದು ತೋರಿಸ್ತಾ ಇರ್ತಾರೆ, ಆ, ಆಮೇಲೆ ಅದು ಸಸ್ಪೆನ್ಸ್ ಕ್ರಿಯೇಟ್ ಆಗುತ್ತೆ, ಏನು ಅಂತ ಹುಡ್ಕೋದ್ ಸಿನಿಮಾ ಇರುತ್ತೆ. ಬಟ್ ನಮ್ ಸಿನಿಮಾದಲ್ಲಿ ತಾಯಿ ಮಗು ಕಾನ್ಸೆಪ್ಟ್ ಕಾಣಿಸ್ತದೆ ನಿಮ್ಗೆ, ಏನೋ ಒಂದು ಎಮೋಷನಲ್ ಕಾನ್ಸೆಪ್ಟ್ ಇದೆ, ಒಂದು ಫ್ಯಾಮಿಲಿ ಕಾನ್ಸೆಪ್ಟ್ ಇದೆ. ಯಾಕೆ ಅಂತ ಹೇಳೋದನ್ನೇ, ಯಾಕೆ ಅಂತ ತಿಳ್ಕೊಳಕ್ಕೆ ನಾವು ಕಾಂಗರೂ ಮೂವಿ ನೋಡ್ಬೇಕು. It is very rare combination ಅಂತ ನನಗನ್ಸುತ್ತೆ, ಒಂದು ಥ್ರಿಲ್ ಥ್ರಿಲ್ಲರ್ ಮೂವಿನಲ್ಲಿ ಒಂದು ಫ್ಯಾಮಿಲಿ ಎಲಿಮೆಂಟ್ ಇರೋದು. ಸೊ ಇದು ಒಂಥರ ಸಕ್ಸಸ್ಫುಲ್ ಫಾರ್ಮುಲಾನು ಆಗಬಹುದು, ಎಲ್ಲಾರ್ಗೂ ರೀಚ್ ಆಗಬಹುದು. ಮನೆಯವರು ಥ್ರಿಲ್ಲರ್ ಸಿನಿಮಾ ಅಥವಾ ಈ ತರದ್ದಂದಾಗ ಫ್ಯಾಮಿಲಿ ಬರಲ್ಲ, ಅಂದ್ರೆ ಏನೋ ಹೆದರ್ಕೊಳಕ್ ಯಾಕೆ ಹೋಗ್ಬೇಕು ಅಂತ. ಬಟ್ ಈ ತರ ಸಿನಿಮಾಗಳು ಡೆಫಿನೆಟ್ಲಿ ಫ್ಯಾಮಿಲಿಗೆ ಇಷ್ಟ ಆಗುತ್ತೆ. ಇದೊಂದು ಕಾನ್ಫಿಡೆನ್ಸ್ ಆಗಿ ಸಿನಿಮಾ ನೋಡೋಳ ನೋಡಿರೋಳಗೆ ಹೇಳ್ತಾ ಇದ್ದಾರೆ, ಈ ಸಿನಿಮಾ ಆಕ್ಟ್ ಮಾಡಿದೀನಿ ಅಂತಲ್ಲ. So third family sorry third May third ನಮ್ ಸಿನಿಮಾ ರಿಲೀಸ್ ಇದೆ ಕಾಂಗರೂ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಪಾತ್ರನ ಎಷ್ಟು ಚೆನ್ನಾಗಿ ಬರ್ದಿದ್ದಕ್ಕೆ ನಿಮಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. Thank you so much. Next ಥಿಯೇಟರ್ಲ್ಲೇ ಸಿಗೋಣ. ಮೀಡಿಯಾದವ್ರು ಎಲ್ರಿಗೂ.